ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು sahasa simha ವಿಷ್ಣುವರ್ಧನ್ ಅವರ ಮನೆ ಹತ್ರ ಬಂದಿದ್ದೀವಿ. ಆಕ್ಚುಲಿ ನೋಡ್ತಾ ಇರ್ಬೋದು ಸಿಂಹ ಹೆಂಗಿದೆ ಅಂತ. ಇವಾಗ ವಿಷ್ಣುವರ್ಧನ್ ಸರ್ ಅವರ ಮನೆ ಒಳಗಡೆ ಹೋಗ್ತೇವೆ, ಯಾವ ರೀತಿ ಇದೆ ಅಂತ ತೋರಿಸುವಂತ ಒಂದು ಕೆಲಸವನ್ನು ಮಾಡ್ತೇವೆ. ಹಾಗೆ ನಮ್ಮ ಅನಿರುದ್ಧ ಸಾರು ಆಕ್ಚುಲಿ ಇದೇ ಮನೇಲಿ ಇರ್ತಕ್ಕಂಥದ್ದು, ಅವರ ಒಂದು ಫುಲ್ ಸಂಸಾರ. ಅವ್ರನ್ನೂ ಕೂಡ ಭೇಟಿ ಆಗ್ತಾರಾ ಇಲ್ವಾ ಅನ್ನೋದು ಕೂಡ ನಿಮಗೆ ಒಂದು ಕ್ಯೂರಿಯಾಸಿಟಿ ಆಗಿರುತ್ತೆ. ನಾವು ಕೂಡ ಅವ್ರ ಭೇಟಿ ಸಿಗ್ತಾರಾ ಸಿಗಲ್ವಾ ಅನ್ನೋದು ನಮಗೂ ಕೂಡ ಕ್ಯೂರಿಯಾಸಿಟಿ ಆಗಿದೆ. ಬನ್ನಿ ಇವಾಗ ಆಕ್ಚುಲಿ ಒಳಗಡೆ ಹಂಗೆ ತೋರಿಸ್ಕೊಳ್ತಾ ಹೊರಡ್ತೇನೆ, ಬನ್ನಿ.
ಇನ್ನೊಂದು ಬಾರಿ ವಿಷ್ಣು ಸರ್ ಅವರ ಮನೆಯನ್ನ ಮೇಲ್ಗಡೆಯಿಂದ ಕೆಳಗಡೆವರೆಗೂ ಒಂದೇ ಒಂದ್ ಸಾರಿ ಕಣ್ ತುಂಬಿಕೊಂಡು ಒಳಗಡೆ ಹೋಗ್ಬಿಡೋಣ. ಯಾಕೆಂತಂದ್ರೆ ಅವ್ರ ಮನೆಯನ್ನ ನೋಡ್ಬೇಕು ಅಂತ ತುಂಬಾ ದಿನಗಳಿಂದ ನಾನು ಆಸೆ ಪಟ್ಟಿದ್ದೆ. ನೀವು ನೋಡ್ತಾ ಇರ್ಬೋದು ಗೇಟಲ್ಲಿ ಸಿಂಹ ಸಿಂಹ ಸಿಂಹ, ಎಸ್, ಸಿಂಹದ ಚಿತ್ರವನ್ನ ಫ್ರಂಟ್ ಗೇಟ್ ಅಲ್ಲಿ ಇರಿಸ್ಕೊಂಡಿದ್ದಾರೆ. ನಿಜವಾಗ್ಲೂ ಸೆಕ್ಯೂರಿಟಿ ಅಣ್ಣ ನೀವು ನೋಡ್ತಾ ಇರ್ಬೋದು ಬಾಗಿಲು ತೆಗಿತಾ ಇದ್ದಾರೆ. ಆಕ್ಚುಲಿ ನಾನು ಕೇಳ್ಕೊಂಡೆ, ಅನಿರುದ್ಧ್ ಸರ್ನ ಒಂದೇ ಒಂದ್ಸರಿ ನಾನು ಭೇಟಿಯಾಗಿ ಹೋಗ್ಬೇಕು, ದಯವಿಟ್ಟು ಒಳಗಡೆ ಬಿಡಿ ಅಣ್ಣ ಅಂತ ಕೇಳ್ಕೊಂಡೆ. ಆಕ್ಚುಲಿ ಅನಿರುದ್ಧ್ ಅವರು ಬರ್ತಾರೆ ಬನ್ನಿ ಅಂತ. ಆಕ್ಚುಲಿ ಏನೋ ಗೊತ್ತಿಲ್ಲ, ಎಷ್ಟೋ ಹೀರೋಗಳ ಮನೆ ಮುಂದೆ ಹೋಗ್ತೀವಿ ಬಿಡಲ್ಲ, ಆದ್ರೆ ಇಲ್ಲಿ ಬಿಟ್ರು. ಆಕ್ಚುಲಿ ನೀವು ನೋಡಿದ್ರೆ ರೈಟ್ ಸೈಡ್ ಇಲ್ಲಿ ದೇವರ ಚಿತ್ರವನ್ನ ನಾವು ನೋಡಿದ್ವಿ. ಹಾಗೆ ನಾವು ಇಲ್ಲಿ ಬರ್ತಾ ಇರ್ಬೇಕಾದ್ರೆ ನೋಡಿ ಇಲ್ಲಿ ಸಿನಿಮಾಗಳು ಅಂದ್ರೆ ವಿಷ್ಣು ಸರ್ ಅವರ ಸಿನಿಮಾಗಳು ಏನು 100 ಡೇಸ್ ಓಡೋದು, 150 ಡೇಸು, 200 ಡೇಸು ಅವೆಲ್ಲದರ ಅವಾರ್ಡ್ಗಳನ್ನ ಇಲ್ಲಿ ಇರಿಸಲಾಗಿದೆ. ರೈಟ್ ಸೈಡ್ ಅಲ್ಲಿ ನೀವು ನೋಡ್ತಾ ಇರಬಹುದು ಅವರ ಸಿನಿಮಾಗಳು 100 ಡೇಸ್ದು. ಇಲ್ಲಿ ಆಪ್ತ ರಕ್ಷಕದಿದೆ, ಹಾಗೆ ಕೋಟಿಗೊಬ್ಬ, ಸುಮಾರು ಹಲವಾರು ಸಿನಿಮಾಗಳು ಈ ರೈಟ್ ಸೈಡ್ ಅಲ್ಲಿ ಮಾತ್ರ ಅಲ್ಲ. ಆಕ್ಚುಲಿ ಈ ರೈಟ್ ಸೈಡ್ ಗೋಡೆಯಲ್ಲಿ ಇವನ್ನ ಇರಿಸಿದ್ದಾರೆ, ಲೆಫ್ಟ್ ಸೈಡ್ ಗೋಡೆಲ್ಲೂ ಕೂಡ ಇರಿಸಿದ್ದಾರೆ. ಆಮೇಲೆ ಇನ್ನೊಂದು ಈಗ ಗಾರ್ಡನ್ ತೋರಿಸ್ಬಿಡ್ತೀನಿ. ಆಕ್ಚುಲಿ ಇದು ನೋಡಿ, ವಿಷ್ಣು ಸರ್ ಅವರ ಮನೆಯ ಪಕ್ಕದಲ್ಲೇ ಇರ್ತಕ್ಕಂಥ ಗಾರ್ಡನ್. ಯಾಕೆಂದ್ರೆ ಇಲ್ಲಿ ವಿಷ್ಣು ಸರ್ ಓಡಾಡಿದ್ರಂತೆ, ಇಲ್ಲೆಲ್ಲ ಓಡಾಡಿದ್ರಂತೆ. ಅದನ್ನೆಲ್ಲ ನಾವು ಒಂದ್ಸರಿ ನೋಡ್ಬೇಕು, ಅನುಭವಿಸ್ಬೇಕು. ಆಕ್ಚುಲಿ ಇಲ್ಲೆಲ್ಲ ನಡೆದಾಡಿದ್ರಲ್ಲ, ಒಬ್ಬ ದೇವ ಮಾನವ ಅಂತಲೇ ಹೇಳ್ಬೇಕು. ಯಾಕೆಂದ್ರೆ ಅವ್ರನ್ನ ನಾವು ದೇವ್ರ ತರನೇ ನೋಡ್ತಾ ಇದ್ವಿ. ಅವರು ಇದ್ದಂಥ ದಿನಗಳಲ್ಲಿ ಅವ್ರನ್ನಂತೂ ನಾವು ಕಣ್ ತುಂಬ್ಕೊಳಕ್ ಆಗಿರ್ಲಿಲ್ಲ ಡೈರೆಕ್ಟ್ ಆಗಿ ನೋಡಿ. ಇವತ್ತು ಅವ್ರು ನಡೆದಾಡಿದಂತ ಈ ಒಂದು ಗಾರ್ಡನ್ ಅನ್ನ ನೋಡಿ ನೋಡಿ ಇಲ್ಲೆಲ್ಲ ಅವ್ರ ಆಕ್ಚುಲಿ ಇವೆಲ್ಲವನ್ನೂ ಕೂಡ ಗಿಡ, ಇಲ್ಲಿ ಏನ್ ಗಿಡಗಳಿದೆ, ಸಸಿಗಳಿದೆ, ಇವೆಲ್ಲವನ್ನೂ ಕೂಡ ಅವ್ರು ಪ್ರೀತಿಸ್ತಾ ಇದ್ರಂತೆ. ಬೆಳಗ್ಗೆ ಎದ್ದು ಇವನ್ನೆಲ್ಲವನ್ನು ಕೂಡ ಒಂದ್ಸಾರಿ ನೋಡಿ ಅವಕ್ಕೆ ನೀರ್ ಹಾಕೋದಾಗಿರ್ಬೋದು, ಆಮೇಲೆ ಗೊಬ್ಬರ ಗಿಬ್ಬರ ಮಣ್ಣು ಗಿಣ್ಣು ಅವೆಲ್ಲವಕ್ಕೂ ಕೂಡ ಅವರು ಸಹಾಯವನ್ನ ಮಾಡ್ತಿದ್ರಂತೆ. ಈ ಒಂದು ತೋಟವನ್ನ ತುಂಬಾ ಅಂದ್ರೆ ತುಂಬಾ ಇಷ್ಟಪಡ್ತಾ ಇದ್ರಂತೆ ನಮ್ಮ ವಿಷ್ಣು ಸರ್ ಆಕ್ಚುಲಿ. ಎಸ್, ಇವಾಗ ನಾನು ನಿಮ್ಗೆ ನೋಡಿ ಒಂದು ಚಪ್ಪರದ ರೀತಿ ಮಾಡ್ಕೊಂಡಿದ್ದಾರೆ. ಆಕ್ಚುಲಿ ವಿಷ್ಣು ಸರ್ ಇಲ್ಲಿ ಚೇರ್ ಹಾಕೊಂಡು ಕುಳಿತುಕೊಳ್ತಾ ಇದ್ರಂತೆ. ಇಲ್ಲಿ ಚೇರ್ ಹಾಕೊಂಡು ಈ ಒಂದು ಜಾಗದಲ್ಲಿ ಕುಳಿತುಕೊಂಡು ಆಕ್ಚುಲಿ ಸಿನಿಮಾದ ಬಗ್ಗೆ ಅಥವಾ ಏನೇನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲವನ್ನು ಕೂಡ ಅವರು ರೀಕಾಲ್ ಮಾಡ್ಕೊಳ್ತಿದ್ರಂತೆ. ಒಂದು ಇಲ್ಲಿ ಆರಾಮಾಗಿ ಕಳೀತಾ ಇದ್ರಂತೆ. ನೀವು ನೋಡ್ಬೋದು ಇಲ್ಲಿ ಅವ್ರು ಕೆಲವೊಂದು ಚಿಕ್ಕ ಪುಟ್ಟ ವಿಗ್ರಹಗಳನ್ನು ಕೂಡ ಇಟ್ಕೊಂಡಿದ್ದಾರೆ.
ಇಲ್ಲೂ ಕೂಡ ಸಿಂಹ ಸಿಂಹ ಅನ್ನೋದು ನೀವು ನೋಡಿದ್ರಿ ಇಲ್ಲಿ ಬಂದ ತಕ್ಷಣ. ಆಕ್ಚುಲಿ ಎಸ್ ನೋಡಿ, ಒಂದು ಚಪ್ಪರದ ರೀತಿ, ಅಂದ್ರೆ ವಿಶ್ರಾಂತಿಗೋಸ್ಕರ, ಒಂದು ಸಮಾಧಾನಕ್ಕೋಸ್ಕರ ಈ ಒಂದು ಜಾಗವನ್ನ ಪಕ್ಕದಲ್ಲೇ ಒಂದು ಕೈತೋಟವನ್ನ ಮಾಡ್ಕೊಂಡಿದ್ರು ನಮ್ಮ ವಿಷ್ಣು ಸಾರು. ಅದು ಇವಾಗ್ಲೂ ಕೂಡ ಇದೆ, ಅದು ನಮ್ಮ ಪುಣ್ಯ. ಎಸ್, ಇದೆ ನೋಡಿ ವಿಷ್ಣು ಸರ್ ಅವರ ಕಾರು 0123. ಇದು ವಿಷ್ಣು ಸರ್ ಅವರು ತುಂಬಾ ಇಷ್ಟಪಡ್ತಿದ್ದಂತ ನಂಬರ್ ಅಂತ ಇದು. ಆಕ್ಚುಲಿ ನಮ್ಗೆ ಸೆಕ್ಯೂರಿಟಿ ಅಣ್ಣನೇ ಈ ಒಂದು ಮಾಹಿತಿಯನ್ನ ತಿಳಿಸಿದ್ದು. ಆಕ್ಚುಲಿ ಆ ಕಾರು ಇನ್ನೂ ಇದೆ. ವಿಷ್ಣು ಸಾರು ಯಾವ್ದಾದ್ರು ಸಿನಿಮಾ ಶೂಟಿಂಗ್ ಹೋಗ್ಬೇಕಾದ್ರೆ ಅಥವಾ ಅವರು ಸ್ವಂತಕ್ಕೆ ಏನಾದ್ರು ಬಳಸಬೇಕಾದ್ರೆ ಈ ಒಂದು ಕಾರನ್ನು ಉಪಯೋಗಿಸ್ತಿದ್ರಂತೆ. ಆಕ್ಚುಲಿ ವಿಷ್ಣು ಸಾರು ಓಡಾಡಿದಂತ ಕಾರು ಇವತ್ತು ನಮ್ಗೆ ನೋಡುವಂತ ಒಂದು ಭಾಗ್ಯ ಸಿಕ್ತು. ನಿಜವಾಗ್ಲೂ ನನ್ಗಂತೂ ಆ ಭಾಗ್ಯ ಸಿಕ್ತು. ನೀವು ನೋಡಿರ್ಬೋದು 0123. ಎಸ್ ನೋಡಿ, ಕಾರ್ ಮುಂಭಾಗನೂ ಕೂಡ ಸಿಂಹ ಸಿಂಹ. ಎಸ್, ಇಲ್ಲೂ ಕೂಡ ಸಿಂಹನೇ ಇದೆ. ಎಸ್, ಅದು ನಮ್ಮ ವಿಷ್ಣು ಸಾರು, ನಮ್ಮ ಕರ್ನಾಟಕದ ಸಿಂಹ ಅಲ್ವಾ? ಅದಕ್ಕೆ ಅವರು ಅಭಿಮಾನಿಗಳು ಕರೆದ್ರು, ಅವ್ರು ಎಲ್ಲೆಲ್ಲೂ ಕೂಡ ಸಿಂಹನೇ ಇಟ್ಕೊಂಡಿದ್ದಾರೆ, ಅದಕ್ಕೋಸ್ಕರನೇ. ಎಸ್ ನೋಡಿ, ವಿಷ್ಣು ಸಾರು ಇಲ್ಲೆಲ್ಲ ಕುಳಿತಿದ್ದಂತ ಜಾಗ ಇಲ್ಲೆಲ್ಲವೂ ಕೂಡ ಅವ್ರನ್ನ ಆಕ್ಚುಲಿ ನಾವು ಕಣ್ಣಾರ ನೋಡಕ್ ಆಗಿರ್ಲಿಲ್ಲ. ಎಂತೆಂಥ ಸಿನಿಮಾಗಳು ಅವರು, ಅದ್ಭುತವಾದ ಸಿನಿಮಾಗಳು, ಅವ್ರನ್ನ ನಾವು ನೋಡ್ಬೇಕು ಅಂತ ಎಷ್ಟು ಆತುರಿತಾ ಇದ್ವಿ. ಆದ್ರೆ ಇವತ್ತು ಅವ್ರ ಮನೆಗೆ ಬಂದು ನಮ್ಗೆ ನಿಜವಾಗ್ಲೂ ಸೆಕ್ಯೂರಿಟಿ ಅಣ್ಣಗೆ ಒಂದು ಧನ್ಯವಾದಗಳು ಹೇಳಬೇಕು. ಎಸ್, ಕೊನೆಗೂ ಇವಾಗ ನಮ್ಗೆ ಅನಿರುದ್ಧ್ ಸರ್ ಬಂದೇ ಬಿಟ್ರು. ಅನಿರುದ್ಧ್ ಸರ್ ನೋಡ್ಲೇಬೇಕು ಅನ್ನೋದು ನನ್ನ ಇನ್ನೊಂದು ಆಸೆಯಾಗಿತ್ತು. ಎಸ್, ಇವತ್ತು ನಾನು ಕಣ್ ತುಂಬಿಕೊಳ್ತಾ ಇದ್ದೀನಿ ಅನಿರುದ್ಧ್ ಸರ್ನ. ಆಕ್ಚುಲಿ ಯಾಕೆಂದ್ರೆ ನಾವು ವಿಷ್ಣು ಸರ್ ಬಿಟ್ರೆ ಅನಿರುದ್ಧ್ ಸರ್ಗೆನೆ ಇವಾಗ ಆ ಒಂದು ಸ್ಥಾನವನ್ನ ಕೊಡ್ತಕ್ಕಂಥದ್ದು. ಅವ್ರದ್ದು ಯಾವುದೇ ಒಂದು ಕೆಲಸ ಆಗಿರ್ಬೋದು, ಅವರ ಏನೇ ಒಂದು ಇದಾಗಿದ್ರು ಕೂಡ ಇವತ್ತು ನಾವು ಅನಿರುದ್ಧ್ ಅವರನ್ನೇ ಭೇಟಿಯಾಗುವಂತ ಒಂದು ಕೆಲಸವನ್ನ ಮಾಡ್ತೀವಿ. ತುಂಬಾ ಅಭಿಮಾನಿಗಳು ಬಂದಿದ್ರು ಆಕ್ಚುಲಿ ಅನಿರುದ್ಧ್ ಅವ್ರನ್ನ ಭೇಟಿ ಆಗ್ಬೇಕು ಅಂತ. ಆಕ್ಚುಲಿ ನೀವು ನೋಡಿರ್ಬೋದು. ಎಸ್, ಇವತ್ತು ನನಗೆ ಈ ಒಂದು ಭಾಗ್ಯ ಸಿಕ್ತು. ವಿಷ್ಣು ಸರ್ ಮನೆ ಒಳಗಡೆ ಬರುವಂತ ಭಾಗ್ಯ ಒಂದು ಕಡೆ, ಇನ್ನೊಂದು ಕಡೆ ನಮ್ಮ ಅನಿರುದ್ಧ ಸರ್ ಅನ್ನು ನೋಡುವಂತ ಭಾಗ್ಯ ಇನ್ನೊಂದು ಕಡೆ ನನಗೆ ಇವತ್ತು ಸಿಕ್ತು. ನಿಜವಾಗ್ಲೂ ಖುಷಿ ಆಯ್ತ್ರಿ, ತುಂಬಾ ಖುಷಿ ಆಗೋಯ್ತು. ತುಂಬಾ ದಿನಗಳ ಆಸೆ ಇತ್ತು ನನಗೆ. ಆಕ್ಚುಲಿ ಅವ್ರಿಗೇನೋ ಕೆಲಸ ಇತ್ತಂತೆ, ನಮ್ಮನ್ನೆಲ್ಲ ಒಂದ್ಸರಿ ಮಾತಾಡಿಸಿ ಕೈ ಕುಲ್ಕಿ ಒಂದು ಸ್ಮೈಲ್ ಕೊಟ್ಟು, ಒಂದ್ ಸ್ವಲ್ಪ ಕೆಲಸ ಇದೆ ಬರ್ತೀನಿ ಅಂದ್ಬಿಟ್ಟು ಆಕ್ಚುಲಿ ಮೇಲ್ಗಡೆಗೆ ಫಸ್ಟ್ ಫ್ಲೋರ್ ಇದೆಯಲ್ವಾ ಅಲ್ಲಿಗೆ ಹೊರಟ್ರು. ನಿಜವಾಗ್ಲೂ ಇದು ನಮ್ಮ ಭಾಗ್ಯನೇ ಅಂತ ಹೇಳ್ಬೋದು. ವಿಷ್ಣು ಸರ್ನ ಆಕ್ಚುಲಿ ನಾನು ಬಂಧನ ಸಿನಿಮಾಕ್ಕಿಂತ ಹಿಂದಿನಿಂದಲೂ ಕೂಡ ನಾನು ನೋಡ್ಬೇಕು, ಏನೋ ಒಂಥರ ಅವರೆಲ್ಲ ಒಂದು ನಿಲುಕದ ನಕ್ಷತ್ರ, ಅವ್ರು ನಮ್ಮ ಕೈಗೆ ಸಿಗದೆ ಇರ್ತಕ್ಕಂಥ ನಕ್ಷತ್ರ ರೀತಿ ಇದ್ರು. ಇವತ್ತು ಅವ್ರ ಮನೆಗೆ ಬಂದಂತ ಒಂದು ಭಾಗ್ಯ ನಿಜವಾಗ್ಲೂ ನನ್ನದಾಯ್ತು. ನಿಮ್ಗೆ ಈ ಒಂದು ವಿಡಿಯೋ ನೋಡಿ ಏನ್ ಅನ್ನಿಸ್ತು ಅನ್ನೋದನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ನಮಸ್ಕಾರ.